ಹಲೋ, ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದ್ವಿತೀಯ ಭಾಷೆ ಕನ್ನಡದ ಮಾಡೆಲ್ ಪೇಪರ್ ಟು ಇದರ ಉತ್ತರಗಳನ್ನು ನೋಡೋಣ. ಮೊದಲಿಗೆ ಎಂ ಸಿ ಕ್ಯೂಸಲ್ಲಿ ಫಸ್ಟ್ ಒನ್, ಸ್ವರದ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಹೀಗೆ ಕರೆಯುತ್ತಾರೆ. ಉತ್ತರ ವ್ಯಂಜನಗಳು. ಎರಡನೇ ಪ್ರಶ್ನೆ, ಆತ್ಮಾರ್ಥಕ ಸರ್ವನಾಮ ಪದವಿದು. ಉತ್ತರ ಸಿ ತಾನು. ಮೂರನೇ ಪ್ರಶ್ನೆ, ವ ಎಂಬುದು ಈ ಕಾಲವನ್ನು ಸೂಚಿಸುವ ಪ್ರತ್ಯಯವಾಗಿದೆ. ಉತ್ತರ ಭವಿಷ್ಯತ್ ಕಾಲ. ಫೋರ್ತ್ ಒನ್, ಆದ್ದರಿಂದ ಪದವು ಈ ಅವ್ಯಯದ ಪದವಿದು. ಉತ್ತರ ಸಂಬಂಧಾರ್ಥಕ ಅವ್ಯಯ. ಸೆಕೆಂಡ್ ಮೇನ್ ಬಂದು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹನ್ನೆರಡು ಪ್ರಶ್ನೆಗಳಿರತ್ತೆ, ಒಂದೊಂದು ಪ್ರಶ್ನೆಗೆ ಒಂದು ಅಂಕ. ಫಿಫ್ತ್ ಒನ್, ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರ ಶಿವಾಚಾರ್ಯ ಸ್ವಾಮಿಗಳ ಪ್ರಕಾರ ಸಾಹಿತಿಗಳು ಕೃತಜ್ಞರಾಗುವುದು ಯಾವಾಗ? ಉತ್ತರ, ಸಾಹಿತಿಗಳು ಕೃಷಿಕರಿಗೆ ಬೇಕಾದ ಸತ್ವ ಸಾಹಿತ್ಯದ ಮೂಲಕ ತುಂಬುವ ಕಾರ್ಯವನ್ನು ಮಾಡಿ ಮಾಡದಿದ್ದರೆ ಅವರು ಕೃತಜ್ಞರಾಗುತ್ತಾರೆ. ಆರನೇ ಪ್ರಶ್ನೆ, ಪುಟ್ಟರಾಜರು ಸ್ವದೇಶಿ ಆಂದೋಲನಕ್ಕೆ ಕೈ ಜೋಡಿಸುವ ಸಲುವಾಗಿ ಯಾವ ಪ್ರತಿಜ್ಞೆ ಮಾಡಿದರು? ಉತ್ತರ, ಪುಟ್ಟರಾಜರು ಸ್ವದೇಶಿ ಆಂದೋಲನಕ್ಕೆ ಕೈ ಜೋಡಿಸುವ ಸಲುವಾಗಿ ಖಾದಿ ಬಟ್ಟೆಯನ್ನು ತೊಡುವ ಪ್ರತಿಜ್ಞೆ ಮಾಡಿದ್ದರು. ಮೂರನೇ ಪ್ರಶ್ನೆ, ಹಕ್ಕಿಗಳು ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿಯೊಡ್ಡುವ ಅಂಶಗಳು ಯಾವುವು? ಉತ್ತರ, ಹಕ್ಕಿಯ ದೇಹ ಸ್ವರೂಪ, ಪರಿಸರದ ವೈಲಕ್ಷಣಗಳು, ಬಲಿ ಬೇಟೆ ಬಲಿ ಬೇಟೆ ಸಂಬಂಧಗಳು ಹಕ್ಕಿಗಳು ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿಯನ್ನ ಒಡ್ಡುತ್ತವೆ. ಎಂಟನೇ ಪ್ರಶ್ನೆ, ಗಂಗೆಯಲ್ಲಿ ತೇಲುತ್ತಿದ್ದ ನೂರಾರು ದೀಪಗಳು ಹೇಗೆ ಕಾಣುತ್ತಿದ್ದವು? ಉತ್ತರ, ಗಂಗೆಯಲ್ಲಿ ತೇಲುತ್ತಿದ್ದ ನೂರಾರು ದೀಪಗಳು ನದಿಯ ಬಟ್ಟೆಗೆ ಬೆಳಕಿನ ಕಸೂತಿ ಹಾಕಿದಂತೆ ಕಾಣುತ್ತಿದ್ದವು. ಒಂಬತ್ತನೇ ಪ್ರಶ್ನೆ, ಗೋಪಾಲನಿಗೆ ಬಣ್ಣ ಬಣ್ಣದ ಹೂವುಗಳು ಹೇಗೆ ಕಾಣುತ್ತಿದ್ದವು? ಉತ್ತರ, ಗೋಪಾಲನಿಗೆ ಬಣ್ಣ ಬಣ್ಣದ ಹೂವುಗಳು ಸಾವಿರಾರು ಮಳೆಬಿಲ್ಲು ಸೇರಿ ಕುಣಿದಂತೆ ಕಾಣುತ್ತಿದ್ದವು. ಹಾಮಾನಾಯಕರ ಪ್ರಕಾರ ರೋಗಿಗಳು ಯಾರ ಬಳಿ ಹೋಗುತ್ತಾರೆ? ಹಾಮಾನಾಯಕರ ಪ್ರಕಾರ ರೋಗಿಗಳು ವೈದ್ಯರ ಬಳಿ ಹೋಗುತ್ತಾರೆ. ಯುಗಾದಿಯಲ್ಲಿ ಯಾವ ತಿನಿಸನ್ನು ಹಂಚುವ ಸಂಪ್ರದಾಯವಿದೆ? ಯುಗಾದಿಯಲ್ಲಿ ಬೇವು ಬೆಲ್ಲವನ್ನು ಹಂಚುವ ಸಂಪ್ರದಾಯವಿದೆ. ಹನ್ನೆರಡನೇ ಪ್ರಶ್ನೆ, ತಿಮಿರದ ವೈರಿ ಯಾರು? ತಿಮಿರದ ವೈರಿ ದೀಪ ಅಥವಾ ಬೆಳಕು. ಹದಿಮೂರನೇ ಪ್ರಶ್ನೆ, ಜನಪದರು ತುಂಬಿದ ಕೆರೆಯನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಜನಪದರು ತುಂಬಿದ ಕೆರೆಯನ್ನು ನಿಂಬೆಹಣ್ಣಿಗೆ ಹೋಲಿಸಿದ್ದಾರೆ. ಬಸವಣ್ಣನವರ ಪ್ರಕಾರ ನಶಿಸುವುದು ಯಾವುದು? ಬಸವಣ್ಣನವರ ಪ್ರಕಾರ ನಶಿಸುವುದು ಸ್ಥಾವರ.
ವೇಷ ಮತ್ತು ಆಚರಣೆಗಳ ನಡುವಿನ ಸಂಬಂಧ ಹೇಗಿರಬೇಕೆಂದು ಸಿದ್ದರಾಮ ಹೇಳುತ್ತಾರೆ? ಉತ್ತರ, ವೇಷ ಮತ್ತು ಆಚರಣೆಗಳ ನಡುವಿನ ಸಂಬಂಧ ಒಂದೇ ಆಗಿರಬೇಕೆಂದು ಸಿದ್ದರಾಮರು ಹೇಳುತ್ತಾರೆ. ಅರ್ಜುನ ಯಾರನ್ನು ನಾಡನರಿ ಎಂದು ಕರೆದಿದ್ದಾನೆ? ಉತ್ತರ ಕುಮಾರನನ್ನು ನಾಡನರಿ ಎಂದು ಅರ್ಜುನ ಕರೆದಿದ್ದಾನೆ. ಇನ್ನು ಥರ್ಡ್ ಮೇನಲ್ಲಿ ಮೂರು ಮತ್ತು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ, ಒಂದೊಂದಕ್ಕೆ ಎರಡು ಅಂಕಗಳು, ಒಟ್ಟು ಎಂಟು ಪ್ರಶ್ನೆಗಳು ಇರುತ್ತೆ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ, ರೈತರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು? ಆ ಹಾಗೆ ಎರಡನೇ ಪ್ರಶ್ನೆ, ಹಕ್ಕಿಗಳು ಬದಲಾದ ಪರಿಸರಕ್ಕೆ ಹೊಂದಿಕೊಂಡು ಗೂಡು ಕಟ್ಟುವುದಕ್ಕೆ ಲೇಖಕರು ಯಾವ ಉದಾಹರಣೆಗಳನ್ನು ನೀಡುತ್ತಾರೆ? ಮೂರನೇ ಪ್ರಶ್ನೆ, ಹರಿದ್ವಾರಕ್ಕೆ ಕಪಿಲ ಸ್ಥಾನ ಎಂದು ಹೆಸರು ಬರಲು ಕಾರಣವೇನು? ನಾಲ್ಕನೇ ಪ್ರಶ್ನೆ, ಸೌಜನ್ಯಶೀಲರ ಲಕ್ಷಣಗಳಾವುವು? ಐದನೇ ಪ್ರಶ್ನೆ, ಬಾಳೆ ಮೀನು ಬೊಬ್ಬೆ ಹೊಡೆಯಲು ಕಾರಣವೇನು? ಆರನೇ ಪ್ರಶ್ನೆ, ಲೋಕದಲ್ಲಿ ಕೇಳುಬರುವ ಸ್ತುತಿ ನಿಂದನೆಗಳನ್ನು ಅಕ್ಕಮಹಾದೇವಿ ಯಾವುದಕ್ಕೆ ಹೋಲಿಸಿದ್ದಾರೆ? ಏಳನೇ ಪ್ರಶ್ನೆ, ಶಿಷ್ಯನು ಪದ್ಮಪಾದಾಚಾರನೆಂದು ಹೇಗೆ ವಿಖ್ಯಾತನಾದನು ಎಂಬುದನ್ನು ವಿವರಿಸಿ. ಎಂಟನೇ ಪ್ರಶ್ನೆ, ಮನುಕುಲದ ಭವ್ಯ ಬದುಕು ಯಾವ ರೀತಿ ಅರಳಬೇಕಿದೆ? ಸೊ ಇದಿಷ್ಟು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಭ್ಯಾಸ ಮಾಡುವ ಮೂಲಕ ನೀವು ಕಲಿಯಬಹುದು. ಹಾಗೆ ನೆಕ್ಸ್ಟ್ ಮೇನ್ ಬಂದು ಕವಿ ಅಥವಾ ಸಾಹಿತ್ಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರ ಅಥವಾ ಪ್ರಶಸ್ತಿಗಳನ್ನು ವಾಕ್ಯ ರೂಪದಲ್ಲಿ ಬರೆಯುವುದು. ಸೊ ಈಗ ಕೊಟ್ಟಿರುವಂತಹ ಎರಡನೇ ಮಾಡೆಲ್ ಪೇಪರ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಕವಿ ಕುವೆಂಪು. ಮುಂದಿನ ಮುಖ್ಯ ಪ್ರಶ್ನೆ, ಪದ್ಯದ ಸಾರಾಂಶವನ್ನು ವಾಕ್ಯ ರೂಪದಲ್ಲಿ ಬರೆಯುವುದು. ಅದಕ್ಕೆ ಮೂರು ಅಂಕ. ಪದ್ಯದ ಸಾರಾಂಶ: ಮೈ ಕೊಡವಿ ಎದ್ದ ಜಗ ಖಗ ಪಕ್ಷಿ ಪ್ರಾಣಿಗಳು ಲಘು ಬಗೆಯ ದಗ ದಗದಕ್ಕೆ ಹೊರಟಂತಿವೆ. ಹೊಸತು ಜೀವೋಲ್ಲಾಸ ಜಿಗಿತ ಭಾವವಿಲಾಸ ನೆಲಮುಗಿಲ ವಾಲಗವೇ ನಡೆದಂತಿದೆ. ಇದು ಸವಿಚೈತ್ರ ಪದ್ಯದಿಂದ ಆಯ್ಕೆ ಮಾಡಿಕೊಂಡಂತಹ ಒಂದು ಪದ್ ಪದ್ಯವಾಗಿದೆ. ಇದನ್ನು ನಿಮ್ಮ ಬರವಣಿಗೆಯ ಶೈಲಿಯನ್ನು ಕೂಡ ಬಳಸುವ ಮೂಲಕ ಮೂರು ಅಂಕಗಳನ್ನ ಪಡೆಯಬಹುದು. ಮುಂದಿನ ಮುಖ್ಯ ಪ್ರಶ್ನೆ, ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯ ಮಾಡುವುದು. ಸೀತೆಯ ಮುಖಕಮಲ ಅರಳಿತು. ಇದು ರೂಪಕ ಅಲಂಕಾರವಾಗಿದೆ. ಉಪಮೇಯ, ಉಪಮಾನ ಮತ್ತೆ ಸಮನ್ವಯ. ಸೊ ಇದರ ಲಕ್ಷಣ ಕೂಡ ಬರೀಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಗಾದೆಯನ್ನು ವಿಸ್ತರಿಸಿ ಬರೆಯುವುದು. ಗಾದೆಯಲ್ಲಿ ಎರಡು ಗಾದೆಗಳು, ಅದಕ್ಕೆ ಒಂದಕ್ಕೆ ಮಾತ್ರ ಉತ್ತರವನ್ನ ಬರೀಬೇಕು. ಮನಸ್ಸಿದ್ದರೆ ಮಾರ್ಗ, ತುಂಬಿದ ಕೊಡ ತುಳುಕುವುದಿಲ್ಲ. ಇದಕ್ಕೆ ಮೂರು ಅಂಕಗಳನ್ನ ನಿಗದಿ ಮಾಡಲಾಗಿರುತ್ತದೆ. ಮನಸ್ಸಿದ್ದರೆ ಮಾರ್ಗ, ಹಾಗೆ ತುಂಬಿದ ಕೊಡ ತುಳುಕುವುದಿಲ್ಲ. ಮುಂದಿನ ಮುಖ್ಯ ಪ್ರಶ್ನೆ, ಸಂದರ್ಭವನ್ನು ಸ್ವಾರಸ್ಯದೊಂದಿಗೆ ಬರೆಯುವುದು. ಐದು ಪ್ರಶ್ನೆಗಳಿರುತ್ತೆ, ಪ್ರತಿಯೊಂದಕ್ಕೂ ಮೂರು ಅಂಕಗಳನ್ನ ನಿಗದಿ ಮಾಡಲಾಗಿದೆ. ಮೊದಲನೇ ಪ್ರಶ್ನೆ, ನೆರಳು ಕೊಡುವ ವರವನ್ನು ದಯಪಾಲಿಸು.
ಇದು ಮೊದಲನೇ ಪಾಠ ಒಣಮರದ ಗಿಳಿಯಿಂದ ಆಯ್ಕೆ ಮಾಡಿಕೊಂಡಂಥದ್ದು. ಇನ್ನು ಎರಡನೆಯದು ನಿನ್ನಂತ ಶ್ರೇಷ್ಠ ಪುತ್ರ ರತ್ನವೊಂದನ್ನು ಹೆತ್ತ ಭಾಗ್ಯ ನನ್ನದಾಗಲಿ. ಇದು ಪುಟ್ಟರಾಜ ಗವಾಯಿ ಆಯ್ಕೆ ಮಾಡಿಕೊಂಡಂತಹ ಒಂದು ಸಂದರ್ಭ. ಮುಂದಿನ ಸಂದರ್ಭ ಮಕ್ಕಳೇ ಒಂದು ಐದು ನಿಮಿಷ ಇರಿ. ಸೊ ಈ ಸಂದರ್ಭವನ್ನ ಕಾಫಿ ಕಪು ಪಾಠದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮುಂದಿನಂಥದ್ದು ಶಾಂತಿಯಲ್ಲಿ ಬದುಕಿನಿ ಕರ್ತವ್ಯವನ್ನು ಮುಗಿಸು. ಇದನ್ನು ಕೂಡ ಸದ್ದು ಮಾಡದಿರಿ ಪದ್ಯದಿಂದ ಆರಿಸಿ ಆರಿಸಿಕೊಳ್ಳಲಾಗಿದೆ. ಇನ್ನು ಮುಂದಿನ ಸಂದರ್ಭ ಶಿವ ಶಿವ ಕಾದಿ ಗೆಲಿದವು. ಇದನ್ನು ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಐದು ಸಂದರ್ಭಗಳನ್ನ ನೀವು ನೋಡಬಹುದು ಇಲ್ಲಿ. ಮುಂದಿನ ಒಂದು ಪ್ರಶ್ನೆ, ಪದ್ಯ ಭಾಗವನ್ನ ಪೂರ್ಣಗೊಳಿಸಿ. ತಪ್ಪಿಲ್ಲದೆ ಪೂರ್ಣವಾಗಿ ನೀವು ಸರಿಯಾಗಿ ಬರೀಬೇಕಾಗತ್ತೆ. ಅದಕ್ಕೆ ನಾಲ್ಕು ಅಂಕಗಳು. ಇಲ್ಲಿ ಪದ್ಯ ಕೆಸರುಳಿದ್ದರೂ ಮೇಲೆ ಬಾಂದಳವನ್ನು ನೋಡಿಕೊಟ್ಟಿದ್ದಾರೆ. ಹಾಗೆ ಗುರಿ ಪದ್ಯದ ಆ, ಒಂದು ಪದ್ಯಗಳು ಇವು. ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ. ಸೊ ಈ ಎರಡು ಪದ್ಯಗಳು ನಿಮಗೆ ಬಂದಿರುವಂತದ್ದು. ಮುಂದಿನ ಒಂದು ಪ್ರಶ್ನೆ, ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯುವುದು. ಇಲ್ಲಿ ನೋಡಬಹುದು, ಎಂಟು ಹತ್ತು ವಾಕ್ಯಗಳಲ್ಲಿ ನಿಮಗೆ ಬೋಧಿ ವೃಕ್ಷದ ಹಾಡು ಪದ್ಯದಿಂದ ಕೊಡಲಾಗಿದೆ. ಸಿದ್ಧಾರ್ಥ ಬುದ್ಧನಾದ ಪರಿ ಹೇಗೆ ಎನ್ನುವ ಸ್ವಾರಸ್ಯವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಅಥವಾ ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಪ್ರಕೃತಿ ಹೇಗೆ ಕವಿಗೆ ಕವಿಗೆ ಹೇಗೆ ಕಂಡು ಕಂಡು ಬಂದಿತು ಎಂಬುದನ್ನು ನಿಮ್ಮ ಮೆಚ್ಚುಗೆಯ ಅಂಶಗಳೊಂದಿಗೆ ವಿವರಿಸಿ. ಸೊ ಎರಡು ಬೋಧಿ ವೃಕ್ಷದ ಹಾಡು ಪದ್ಯದಿಂದ ಬಂದಿರುವಂತದ್ದು. ಇದಕ್ಕೆ ನಾಲ್ಕು ಅಂಕಗಳು. ಇಲ್ಲಿ ಇಲ್ಲಿ ನೋಡಬಹುದು ಎರಡು ಪ್ರಶ್ನೆಗಳಿಗೆ ಉತ್ತರವನ್ನ. ಮುಂದಿನ ಒಂದು ಮುಖ್ಯ ಪ್ರಶ್ನೆ, ಗದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರ ಬರೆಯುವುದು. ಅದು ಯಕ್ಷಗಾನಕ್ಕೆ ಸಂಬಂಧಪಟ್ಟಂತದ್ದು. ಮುಂದಿನ ಪ್ರಶ್ನೆ ಪ್ರಬಂಧ ಬರವಣಿಗೆ. ಪ್ರಬಂಧದಲ್ಲಿ ನಿಮಗೆ ನಾಲ್ಕು ಅಂಕಗಳನ್ನ ನಿಗದಿ ಮಾಡಲಾಗಿರುತ್ತದೆ. ಪ್ರಬಂಧದಲ್ಲಿ ಪ್ರಬಂಧದ ಅಂಶ ಟಾಪಿಕ್ ಏನು ಅಂತ ಹೇಳಿದ್ರೆ, ಪರಿಸರ ಸಂರಕ್ಷಣೆಯಲ್ಲಿ ನಿಮ್ಮೆಲ್ಲರ ಪಾತ್ರ ಅಥವಾ ಮೂಢನಂಬಿಕೆಗಳು. ಸೊ ಈ ಎರಡರಲ್ಲಿ ಯಾವುದಾದರೂ ಒಂದಕ್ಕೆ ನೀವು ಉತ್ತರವನ್ನ ಬರಿಬೇಕಾಗತ್ತೆ. ಇಲ್ಲಿ ನೋಡಬಹುದು, ಪರಿಸರ ಸಂರಕ್ಷಣೆ, ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ. ನೆಕ್ಸ್ಟ್ ಎರಡನೆಯ ಒಂದು ಪ್ರಬಂಧ ಮೂಢನಂಬಿಕೆಗಳು. ಇಲ್ಲಿ ನೋಡಬಹುದು ಮೂಢನಂಬಿಕೆಗಳು, ಪೀಠಿಕೆ ಅಥವಾ ಪ್ರಸ್ತಾವನೆ, ವಿಷಯ ನಿರೂಪಣೆ, ಹಾಗೆ ಉಪಸಂಹಾರ.
ಮುಂದಿನ ಕೊನೆಯ ಮುಖ್ಯ ಪ್ರಶ್ನೆಯಲ್ಲಿ ಪತ್ರಲೇಖನ ಇರುತ್ತೆ. ಪತ್ರಲೇಖನಕ್ಕೆ ಐದು ಅಂಕಗಳು, ಫೈವ್ ಮಾರ್ಕ್ಸ್ ಇರುತ್ತೆ ನಿಮಗೆ. ಒಂದು ಫಾರ್ಮಲ್, ಇನ್ನೊಂದು ಇನ್ಫಾರ್ಮಲ್ ಲೆಟರ್ ಇರುತ್ತೆ. ನಿಮ್ಮನ್ನು ಯಾದಗಿರಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಮೋಹನ ಎಂದು ಭಾವಿಸಿಕೊಂಡು ನಿನ್ನ ವರ್ಗಾವಣೆ ಪತ್ರ ಪ್ರಮಾಣ ಪತ್ರವನ್ನು ಕೋರಿ ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮನವಿ ಪತ್ರ ಬರೆಯುವುದು. ಅಥವಾ ಇನ್ನೊಂದು ಪತ್ರ, ನಿಮ್ಮನ್ನು ರಾಯಚೂರು ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಭಾರ್ಗವ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಅಥವಾ ಜಯಂತಿಯ ಕುರಿತು ಮೈಸೂರಿನ ಚಾಮರಾಜ ಬಡಾವಣೆಯಲ್ಲಿ ವಾಸವಾಗಿರುವ ಶರಣ ಕುಮಾರ್ ಎಂಬ ಗೆಳೆಯನಿಗೆ ಪತ್ರವನ್ನ ಬರೆಯುವುದು. ಈ ಎರಡು ಪತ್ರಗಳು ನಿಮಗೆ ಕೊಟ್ಟಿರ್ತಾರೆ. ಮುಖ್ಯವಾಗಿ ನೀವು ಗಮನಿಸಬೇಕಾಗಿರೋದು ಒಂದು ವ್ಯಾವಹಾರಿಕ ಪತ್ರ ಇರುತ್ತೆ, ಇನ್ನೊಂದು ವೈಯಕ್ತಿಕ ಪತ್ರ, ಫಾರ್ಮಲ್ ಇನ್ಫಾರ್ಮಲ್ ಲೆಟರ್ ನಿಮ್ಗೆ ಇರುತ್ತೆ. ಮೊದಲನೆಯದು ಮುಖ್ಯೋಪಾಧ್ಯಾಯರಿಗೆ, ಇದು ಫಾರ್ಮಲ್ ಲೆಟರು. ಸೊ ಹಾಗಾಗಿ ಇಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಿಗೆ ನೀವು ಪತ್ರವನ್ನ ಬರಿಬೇಕಾಗತ್ತೆ. ಏನಕ್ಕೆ, ವಿಷಯ ಏನು, ವರ್ಗಾವಣೆ ಪತ್ರವನ್ನ ಕೋರಿ. ತುಂಬಾ ಈಸಿಯಾಗಿ ಇಲ್ಲಿ ಕೊಡಲಾಗಿದೆ. ಅಭ್ಯಾಸವನ್ನ ಮಾಡಿದ್ರೆ ನಿಮ್ಗೆ ಐದು ಮಾರ್ಕ್ I ಅಥವಾ ಐದು ಅಂಕಗಳನ್ನ ನೀವು ಖಂಡಿತ ಪಡೆಯಬಹುದು. ಮುಂದಿನ ಮುಖ್ಯ ಮುಂದಿನ ಪತ್ರ, ನಿಮ್ಮನ್ನು ರಾಯಚೂರು ಶಾ ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ಭಾರ್ಗವ ಎಂದು ಭಾವಿಸಿಕೊಂಡು ಗೆಳೆಯನಿಗೆ, ಅಂದ್ರೆ ಸ್ವಾಮಿ ವಿವೇಕಾನಂದ ಜಯಂತಿಯ ಕುರಿತು ಗೆಳೆಯನಿಗೆ ನೀವು ಪತ್ರವನ್ನ ಬರೀಬೇಕಾಗತ್ತೆ. ಸೊ ಇನ್ಫಾರ್ಮಲ್ ಲೆಟರ್ ಅಲ್ಲಿ ಕ್ಷೇಮಾಶ್ರೀ ಅನ್ ಅನ್ನೋದ್ರ ಮೂಲಕ ಶುರು ಮಾಡ್ಬೇಕಾಗತ್ತೆ. ಹಾಗೆ ನೇರವಾಗಿ ಪತ್ರವನ್ನ ಪ್ರೀತಿಯ ಗೆಳೆಯ ಶರಣಕುಮಾರನಿಗೆ ನಿನ್ನ ಗೆಳೆಯ ಮಾಡುವ ನಮಸ್ಕಾರಗಳು, ಈ ರೀತಿ ಪ್ರಾರಂಭವನ್ನ ನೀವು ಮಾಡ್ಬೇಕಾಗತ್ತೆ. ಕೊನೆಯದಾಗಿ ಇಂತಿ ನಿನ್ನ ಗೆಳೆಯ ಭಾರ್ಗವ, ಇವರಿಗೆ ಯಾರಿಗೆ ನೀವು ಪತ್ರ ಬರೀತಾ ಇದ್ದೀರಾ ಅವರಿಗೆ ಮತ್ತು ಅಡ್ರೆಸ್ ಅನ್ನ ಬರಿ ಬರೆದು ನೀವು ಮುಕ್ತಾಯವನ್ನ ಮಾಡ್ಬೇಕಾಗತ್ತೆ. ಸೊ ಮಕ್ಕಳೇ, ಇದಿಷ್ಟು ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಉತ್ತರಗಳು. ನಿಮ್ಗೆ ಅನುಕೂಲ ಆಗತ್ತೆ ಅಂತ ಭಾವಿಸ್ತಾ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಇದರ ಉಪಯೋಗವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಮುಂದೆ ಇನ್ನೂ ನಿಮಗೆ ಉಪಯುಕ್ತವಾಗುವಂತಹ ಕೆಲವು ವಿಡಿಯೋಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಧನ್ಯವಾದಗಳು.